ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೇ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಿವಿಧ ಇಲಾಖೆಗಳ ಸಮನ್ವಯದೊಂದಿಗೆ ಅರಮನೆ ಆವರಣದಲ್ಲಿ ನಡೆದ ಅಣಕು ಪ್ರದರ್ಶನ ಯಶಸ್ವಿಯಾಯಿತು. ಹೋಮ್ ಗಾರ್ಡ್, ಸಿಐಎಸ್ಎಫ್, ಆರೋಗ್ಯ ಇಲಾಖೆಯ ವೈದ್ಯರು, ಸಿಬ್ಬಂದಿ ಸೇರಿದಂತೆ ವಿವಿಧ ಇಲಾಖೆಗಳ ಒಟ್ಟು ಐನೂರಕ್ಕೂ ಹೆಚ್ಚು ಸಿಬ್ಬಂದಿ ಮಾಕ್ ಡ್ರಿಲ್ನಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ಶಿವರಾಜು, ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಡಿಸಿಪಿಗಳಾದ ಮುತ್ತುರಾಜ್ ಸುಂದರ್ರಾಜ್, ಎಸ್ಪಿ ವಿಷ್ಣುವರ್ಧನ್, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ, mysuru ಪ್ರಾಂತ್ಯ ಮುಖ್ಯ ಅಗ್ನಿಶಾಮಕ ಅಧಿಕಾರಿ ಎಸ್ ಜಯರಾಮಯ್ಯ, ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿ ಪಿ ಚಂದನ್, ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಕೆಪಿ ಗುರುರಾಜ್, ಕೆ ರಮೇಶ್, ಸಂತೋಷ್ ಕುಮಾರ್ ಸೇನ್, ಎಸಿಪಿ ಸ್ನೇಹರಾಜ್, ವಾರ್ತಾ ಇಲಾಖೆ ಸಹಾಯಕ ನಿರ್ದೇಶಕ ಟಿಕೆ ಹರಿ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.
ನಮಸ್ಕಾರ. ನಮ್ಮೆಲ್ಲರಿಗೂ ತಿಳಿದಿರುವಂತೆ ಇತ್ತೀಚೆಗೆ ಕಳೆದ ಒಂದು ವಾರದಿಂದ ದೇಶದಲ್ಲಿ ಒಂದು ಯುದ್ಧದ ವಾತಾವರಣ ಇರೋ ಕಾರಣ ದೇಶದ ಬಹಳಷ್ಟು ಜಿಲ್ಲೆಗಳಲ್ಲಿ, ಎಸ್ಪೆಷಲಿ ಇಂಪಾರ್ಟೆಂಟ್ ಇನ್ಸ್ಟಾಲೇಷನ್ಸ್ ಇರೋ ಜಿಲ್ಲೆಗಳಲ್ಲಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಎಲ್ಲರೂ ಸನ್ನದ್ಧರಾಗಲಿ ಅಂತ ಒಂದು ಉದ್ದೇಶದಿಂದ ಆ, ಗೃಹ ಮಂತ್ರಾಲಯ ಮತ್ತು ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಇಂಥ ಜಿಲ್ಲೆಗಳಲ್ಲಿ ಒಂದು ಮಾಕ್ ಡ್ರಿಲ್ ಮಾಡಿ, ಒಂದು ವೇಳೆ ಆಗ್ಲಾರ್ದಂಥದ್ದು ಘಟನೆ ಆಗಿ ಏನಾದರೂ ಅಟ್ಯಾಕ್ ಆದಲ್ಲಿ ಎಲ್ಲ ಯಾವ ರೀತಿ ಪ್ರಿಪೇರ್ ಆಗ್ತಾರೆ, ಅದರಲ್ಲಿ ನಮ್ಮ ಮಾಕ್ ಡ್ರಿಲ್ ಮಾಡಿ ಅದರಲ್ಲಿ ಏನಾದರೂ ಒಂದು ಎಲ್ಲ ಇಡೀ ಜಿಲ್ಲಾಡಳಿತ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ಪೊಲೀಸ್ ಇಲಾಖೆ ಸನ್ನದ್ಧರಾಗಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಇಲ್ಲಿ ಮಾಕ್ ಡ್ರಿಲ್ ನಡೆಯಲಾಗಿ ನಡೆಸಲಾಗಿದೆ. ಅದರಲ್ಲಿ ಜಿಲ್ಲಾಡಳಿತ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟು, ಕಾರ್ಪೊರೇಷನ್ ಎಲ್ಲರ ಒಂದು ಸಹಯೋಗದಿಂದ ಇವತ್ತೊಂದು ನಿಜವಾದ ಒಂದು ಘಟನೆ ಆದಲ್ಲಿ ಯಾವ ರೀತಿ ರೆಸ್ಪಾಂಡ್ ಮಾಡಬೇಕು ಅಂತ ಒಂದು ಮಾಕ್ ಡ್ರಿಲ್ ಅನ್ನು ಇವತ್ತು ನಡೆಸಲಾಗಿದೆ. ಇದರಲ್ಲಿ ಎಲ್ಲ ಇಲಾಖೆಯವರು ಅವರವ್ರದೇ ಒಂದು ಲರ್ನಿಂಗ್ಸ್ ಇರುತ್ತೆ. ಆ ಲರ್ನಿಂಗ್ಸ್ ನ ಇಟ್ಕೊಂಡು ಮುಂದಿನ ದಿವಸಗಳಲ್ಲಿ ಇಂಥದೇ ನಿಜವಾದ ಘಟನೆ ಆದಲ್ಲಿ ಇನ್ನೂ ಜನರಿಗೆ ಒಂದು ಒಳ್ಳೆಯ ಒಂದು ರೆಸ್ಪಾನ್ಸ್ ಕೊಡೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಎಲ್ಲರೂ ಸನ್ನದ್ಧರಾಗ್ತೀವಿ. ಆದ್ರೂ ಯಾ- ಈ ಉದ್ದೇಶದಿಂದ ಜಿಲ್ಲೆಯಲ್ಲಿ ಒಂದು ಹನ್ನೆರಡು ತಂಡಗಳನ್ನು ಸಹ ಮಾಡಿಟ್ಟಿರ್. ಪ್ರತಿಯೊಂದು ಉದ್ದೇಶಕ್ಕೂ ಒಂದು ಎಮರ್ಜೆನ್ಸಿ ರೆಸ್ಪಾನ್ಸ್ ಆಗಿರ್ಬೋದು, ಇನ್ನೊಂದು ಹೆಲ್ತ್ ಫೆಸಿಲಿಟೀಸ್ ಆಗಿರ್ಬೋದು, ಇಂಥವು ಹನ್ನೆರಡು ಟೀಮ್ನನ್ನು ಈಗಾಗಲೇ ರಚನೆ ಮಾಡಿ ಸನ್ನದ್ಧರಾಗಿದ್ದೀವಿ. ಬಟ್ ಈ ಮಾಕ್ ಡ್ರಿಲ್ ನಡೀತಾ ಇರಬೇಕಾದ್ರೆ ಎಲ್ಲ ಕಡೆ ಒಂದು ಸುದ್ದಿ ಬಂದಿದೆ, ಒಂದು ಸೀಸ್ ಫೈರ್ ಆಗಿರೋ ಒಂದು ಸುದ್ದಿ ಬಂದಿದೆ. ಅದು ಇನ್ನು ಭಾರತ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಆದ್ರೂ ಸಹ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಒಂದು ರೆಸ್ಪಾನ್ಸಿಬಿಲಿಟಿ, ಯಾವುದೇ ಒಂದು ಘಟನೆ ಆದ್ರೂ ಸಹ ಅದಕ್ಕೆ ಒಂದು ರೆಸ್ಪಾಂಡ್ ಆಗಕ್ಕೆ ಒಂದು ಸನ್ನದ್ಧರಾಗಿರೋ ಉದ್ದೇಶದಿಂದ ಇವತ್ತೇನು ಮಾಕ್ ಡ್ರಿಲ್ ಮಾಡಿದ್ದೀವಿ, ಇದರಿಂದ ಏನ್ ಲರ್ನಿಂಗ್ಸ್ ಇದೆ ಅದು ತೆಗೆದುಕೊಂಡು ಮುಂದಿನ ದಿವಸಗಳಲ್ಲಿ ಇನ್ನೂ ಒಂದು ಎಲ್ಲ ರೀತಿಯಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ is ready ಅನ್ನೋ ಮೆಸೇಜ್ ಎಲ್ಲ ಮೈಸೂರಿನ ಜನರಿಗೆ ಕೂಡ ಈ ಮುಖಾಂತರ ತಮಗೆ ತಿಳಿಸ್ತೀನಿ.
ಅಲ್ಲ, ಬೇರೆ ತಾಲೂಕುಗಳಲ್ಲೂ ಈ ಏನಾದ್ರು ಮಾಕ್ ಡ್ರಿಲ್ ಮಾಡೋ ಸಾಧ್ಯತೆ ಇದೆಯಾ ಅಂತ?
ಇಲ್ಲ, ಖಂಡಿತ. ಎಲ್ಲೆಲ್ಲಿ ಇಂಪ್- ಎಲ್ಲೆಲ್ಲಿ ಇಂಪಾರ್ಟೆಂಟ್ ಇನ್ಸ್ಟ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಇನ್ಸ್ಟಾಲೇಷನ್ಸ್ ಇದೆ ನಮ್ಮ ಜಿಲ್ಲೆಯಲ್ಲಿ, ಚಾಮುಂಡೇಶ್ವರಿ ತಾಯಿಯ ಒಂದು ದೇವಸ್ಥಾನ ಆಗಿರ್ಬೋದು, mysuru ಪ್ಯಾಲೇಸ್ ಆಗಿರ್ಬೋದು, ಅದೇ ರೀತಿ ನಮ್ಮ R B I printing press ಆಗಿರ್ಬೋದು, ಒಂದೆರಡು ಕಬಿನಿ ಡ್ಯಾಮು, ಮೂಗು ಡ್ಯಾಮ್ ಇವೆಲ್ಲ ಇದೆ. ಈ ಎಲ್ಲ ಇನ್ಸ್ಟಾಲೇಷನ್ಸ್ ಕಡೆಯಲ್ಲೂ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆ ಮತ್ತು ಫೈರ್ ಡಿಪಾರ್ಟ್ಮೆಂಟ್ ಮತ್ತು ಜಿಲ್ಲಾಡಳಿತ ಸೇರಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಈಗಾಗಲೇ ತೆಗೆದುಕೊಂಡಿತ್ತು. ಅದರ ಭಾಗವಾಗಿ ಒಂದು ಜಿಲ್ಲೆಯಲ್ಲಿ ಒಂದು ಘಟನೆ ಆದ್ರೆ ಯಾವ ರೀತಿ ರೆಸ್ಪಾಂಡ್ ಮಾಡ್ಬೇಕು ಅನ್ನೋದ್ರಲ್ಲಿ ಒಂದು ಕಡೆ ಇವತ್ತು ಮಾಕ್ ಡ್ರಿಲ್ ಮಾಡಿದ್ವಿ.
ಅಲ್ಲ, ಈ ಕಬಿನಿ ಡ್ಯಾಮ್ ಅಲ್ಲೇನಾದ್ರು ಮಾಡ್ತೀರಾ ಅಂತ, ಮಾಕ್ ಡ್ರಿಲ್ ಕಬಿನಿ ಡ್ಯಾಮ್ ಅಂತ ಕಡೆ ಏನಾದ್ರು ಆಗುತ್ತಾ?
ಇಲ್ಲ, ನಾಳೆ ಮಂಡ್ಯದಲ್ಲಿ ಕೆ ಆರ್ ಎಸ್ ಡ್ಯಾಮ್ ಅಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ನಾವು ಇಲ್ಲಿ ಮಾಡಿದ್ದೇವೆ.
ವೈಟಲ್ ಇನ್ಸ್ಟಾಲೇಷನ್ಸ್ ಅಂತ ಏನು ಹೇಳ್ತೀವಿ ನಾವು mysuru ನಗರದಲ್ಲಿ ಎಲ್ಲೆಲ್ಲಿ ಇದೆ ಅಲ್ಲೆಲ್ಲಿ ಜಾಸ್ತಿ ಭದ್ರತೆನ ಹಾಕೊಂಡಿದ್ವಿ. ಅದೇ ರೀತಿ ಪ್ಯಾಲೇಸ್ ಒಂದು ಜಾಸ್ತಿ ಕ್ರೌಡೆಡ್ ಏರಿಯಾ. ಸೊ ಇಲ್ಲಿ ಇವತ್ತು ನಾವು ಒಂದು ಮಾಕ್ ಡ್ರಿಲ್ ಅನ್ನ ಗವರ್ಮೆಂಟ್ ಆಫ್ ಇಂಡಿಯಾ ಆಗಲಿ ನಮ್ಮ ರಾಜ್ಯ ಸರ್ಕಾರದ ಒಂದು ಸೂಚನೆ ಅಂತ ನಾವಿಲ್ಲಿ ಮಾಡಿದ್ದೀವಿ. ಮಾಕ್ ಡ್ರಿಲ್ ಅಂತಂದ್ರೆ ಯಾವ ರೀತಿ ನಾವು ಜನನ ಆ, ಒಂದು ಆ, ಘಟನೆ ಆದಾಗ ಅಲ್ಲಿಂದ ಇವ್ಯಾಕ್ಯುಯೇಟ್ ಯಾವ ರೀತಿ ಮಾಡಬೇಕು, ಮತ್ತೆ ಅದರಲ್ಲಿ ಎಷ್ಟು ಸ್ಟೇಕ್ ಹೋಲ್ಡರ್ಸ್ ಅಂದ್ರೆ ಎಷ್ಟು ಆ, ವಿಭಾಗದ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇನ್ವಾಲ್ವ್ ಆಗಿರ್ತವೆ, ಮತ್ತೆ ನಮ್ಮಲ್ಲಿ ಯಾವ ರೀತಿ ಕೋಆರ್ಡಿನೇಷನ್ ಇರಬೇಕು ಅಂತ ಹೇಳಿ ಇದೊಂದು ರಿಹರ್ಸಲ್ ತರ ಆಗಿರೋದು. ಡೆಫಿನೆಟ್ಲಿ ನಮ್ಮ ಏನು ನಮ್ಮ mysuru ನಗರದಲ್ಲಿ ಏನೇನು ಫೈರ್ ಫೋರ್ಸ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್, ಬೇರೆ ಎನಿ ಅದರ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಒಳ್ಳೆ ಕೋಆರ್ಡಿನೇಷನ್ ಮಾಡ್ಕೊಂಡು ಒಂದು ನೋಡಲ್ ಆಫೀಸರ್ ಅಂತ ಮಾಡ್ಕೊಂಡು ಇಮಿಡಿಯೇಟ್ ರೆಸ್ಪಾನ್ಸ್ ಟೀಮ್ ಅಂತ ಹೇಳಿ ನಾವೀಗ ರೆಡಿ ಇದ್ದೀವಿ. ಆ, ಅದೇ ರೀತಿ ನಮ್ಮ ಬೇರೆ ಬೇರೆ ಏನು ವೈಟಲ್ ಇನ್ಸ್ಟಾಲೇಷನ್ಸ್ ಇದೆ mysuru ನಗರದಲ್ಲಿ, ಚಾಮುಂಡಿ ಟೆಂಪಲ್ ಆಗಿರ್ಬೋದು, ಆರ್ ಬಿ ಆಗಿರ್ಬೋದು, ಮತ್ತೆ ಸೆಂಟ್ರಲ್ ಡಿಪಾರ್ಟ್ಮೆಂಟ್ ಇರೋ ಆಫೀಸಸ್ ಆಗಿರ್ಬೋದು, ಅದಕ್ಕೂ ಸಹ ನಾವು ಭದ್ರತೆಯನ್ನ ಹೆಚ್ಚಿದ್ದೀವಿ. ಮತ್ತೆ ಸಿಟಿಯಲ್ಲಿ ನಾಕಾಬಂದಿನ ಡೇ ಟು ಡೇ ಅಂದ್ರೆ ಪ್ರತಿದಿನ ನಾಕಾಬಂದಿನ ಸಿಟಿ ಸೀಲಿಂಗ್ ಏನಂತೀವಿ ಅದನ್ನ ಮಾಡ್ಕೊಂಡಿದೀವಿ. ಪೊಲೀಸ್ ಭದ್ರತೆ ಎಲ್ಲೆಲ್ಲಿ ನಮ್ಗೆ ಜಾಸ್ತಿ ಕಾನೂನು ಸುವ್ಯವಸ್ಥೆ ಇರ್ಬೋದು, ಮತ್ತೆ ಸೆನ್ಸಿಟಿವ್ ಆಗಿ ನಮ್ಗೆ ಅಟ್ಯಾಕ್ ಮಾಡ್ಬೋದು ಅಥವಾ ಅಲ್ಲಿ ಏನಾದ್ರು ಇಶ್ಯೂಸ್ ಆಗ್ಬೋದು ಅಂತ ಅಂತ ಪ್ಲೇಸಸ್ ಅಲ್ಲೂ ಸಹ ನಾವು ಭದ್ರತೆಯನ್ನ ಹೆಚ್ಚಿಸ್ಕೊಂಡಿದೀವಿ. ಮತ್ತೆ ಸಿ ಸಿ ಟಿವಿ ಜಾಸ್ತಿ ಪಬ್ಲಿಕ್ ಸೇಫ್ಟಿ ಆಕ್ಟ್ ಅಲ್ಲಿ ಜಾಸ್ತಿ ಸಿ ಸಿ ಟಿವಿ ಪಬ್ಲಿಕ್ ಗೆ ರಿಕ್ವೆಸ್ಟ್ ಮಾಡಿದೀವಿ ಹಾಕೋ ಅಂತ ಹೇಳಿ. ಮತ್ತೆ ನಮ್ದೇನು ಆಪ್ ಇದೆ ನಮ್ಮ ಪೊಲೀಸ್ ಆಪ್, ಅದಕ್ಕೂ ನಾವು ಟ್ಯಾಗ್ ಮಾಡ್ಕೊಂಡಿದ್ವಿ, ಸೊ that ನಮ್ಗೆ ಈಸಿಯಾಗಿ ಡಿಟೆಕ್ಷನ್ ಆಗ್ಬೋದು ಅಂತ ಹೇಳಿ. ಪ್ರತಿಯೊಂದು ಎಲ್ಲ ಟೀಮನ್ನು ನಮ್ಮ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ all stakeholders we are all ready. There is a better coordination to handle this.
ಗಾಬರಿ ಆಗಬಾರದು. ತಾವು ನಿಮಗೆ ನಿಗದಿಪಡಿಸಿದ ಜಾಗದಲ್ಲಿ ನಿಂತು ಈ ಒಂದು ಕವಾಯತನ್ನ ವೀಕ್ಷಿಸಬಹುದು. ದಯಮಾಡಿ ಏನ್ ಬ್ಯಾರಿಕೇಡ್ಸ್ ಇದೆ ಅದ್ ಹಿಂದೆಗಡೆ ಬ್ಯಾರಿಕೇಡ್ಸ್ ಒಳಗಡೆ ಹೋಗ್ಬಿಡಿ. ಗ್ರಿಲ್ಸ್ ಸ್ಟೇಕ್ ಹೋಲ್ಡರ್ಸ್ಗೆ ಎಲ್ಲ ಸ್ಟೇಕ್ ಅವರ ಒಂದು ಆ, ನಿಗದಿಪಡಿಸಿ.
ಮಾಡಿ ಸರ್. ಕಾಂಪೌಂಡ್ ಹಾಕಿ, ಲಾವ್ ಹಾಕಿ, ಕೆಳಗೆ ಹಾಕಿ.
ಭಯಗೊಂಡ ಸಾರ್ವಜನಿಕರು ಅರಮನೆಯ ಅರಮನೆಯ ಹೊರಗಡೆ ನುಗ್ಗುತ್ತಿದ್ದಾರೆ. ಅರಮನೆಯ ಆವರಣದಲ್ಲಿ ಬಾಂಬು ಬೀಳುತ್ತಿರುವುದನ್ನು ಹಾಗೂ ಸ್ಫೋಟಗೊಂಡಿರುವುದನ್ನು ಈಗ ನಾವು ನೋಡುತ್ತಿದ್ದೇವೆ. ಐದು ಸೆಕೆಂಡಿಗೊಂದು ಒಮ್ಮೆ ಬಾಂಬುಗಳು, ಒಟ್ಟು ಎಂಟು ಬಾಂಬುಗಳು ಇಂದು ಸ್ಫೋಟಗೊಂಡಿವೆ. ಗಾಯಗೊಂಡವರು, ಗಾಯಾಳುಗಳು ಅರಮನೆಯ ಆವರಣದಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವುದನ್ನು ಕೂಡ ಈಗ ನಾವು ನೋಡಬಹುದು. ಭಯಗೊಂಡ ಎಲ್ಲ ಸಾರ್ವಜನಿಕರು ಕೂಡ ಅರಮನೆಯಿಂದ ಹೊರಗಡೆ ನುಗ್ಗಿ ಚಲ್ಲಾಪಿಲ್ಲಿಯಾಗಿ ಗಾಯಗೊಂಡವರೆಲ್ಲ ಕೆಳಗಡೆ. ಚಂದ್ರಶೇಖರ್ ಅರಮನೆ ಇವರು ಕೂಡ ಅರಮನೆ ಇದೀಗ ಒಂದಿಗೆ ಆವರಣವನ್ನ
ಸ್ಟಾರ್ಟ್ ಮಾಡಿದ್ದಾರೆ, ಆಪರೇಷನ್ ಸ್ಟಾರ್ಟ್ ಮಾಡಿದ್ದಾರೆ.
ಇದೀಗ ನೂರ ಹೆಚ್ಚು ಜನ ಸಂತ್ರಸ್ತರನ್ನು ಕೂಡ ಕಾಣಬಹುದು.
ಏನಾಗಿದೆ ಬಾಂಬಿಂಗ್ ಆಗಿದೆ.
ಇದೀಗ ಜಯರಾಮ ಮತ್ತು ಬಲರಾಮ ದ್ವಾರದಿಂದ ವೈದ್ಯಕೀಯ ವಿಭಾಗದವರು ಕೂಡ ಹೆಚ್ಚಿನ ಚಿಕಿತ್ಸೆಗಾಗಿ ಫಸ್ಟ್ ಏಡ್ ಪೋಸ್ಟ್ ಅನ್ನ ಸೆಟಪ್ ಮಾಡಲು ಕೂಡ ಆಂಬುಲೆನ್ಸ್ ಈ ಒಂದು ಕವಾಯತು ಮೈದಾನಕ್ಕೆ.
ಸ್ಟಾರ್ಟ್ ಆಗಿದೆ. ಕೆಲವೊಂದು ನಿಮಿಷದಲ್ಲಿ ಆಗಿರಬೇಕು. Please
ಗಾಯಗೊಂಡವರನ್ನು ಚಿಕಿತ್ಸೆಗಾಗಿ ಫಸ್ಟ್ ಏಡ್ ಪೋಸ್ಟ್ಗೆ ಕರೆದೊಯ್ಯಲಾಗುತ್ತಿದೆ. ಚಿಕಿತ್ಸೆ ನೀಡಿದ ನಂತರ ಗಾಯಾಳುಗಳನ್ನು ಮುಂದಿನ ತುರ್ತು ಚಿಕಿತ್ಸೆಗಾಗಿ ಸಂಬಂಧಪಟ್ಟ ಆಸ್ಪತ್ರೆಗೆ ಆಂಬುಲೆನ್ಸ್ ಮುಖಾಂತರ ರವಾನಿಸಲಾಗುತ್ತಿದೆ. ಇದೀಗ ಫಸ್ಟ್ ಏಡ್ ಪೋಸ್ಟ್ಗೆ ಅಂದರೆ ಪ್ರಯಾರಿಟಿ ಗಾಯಾಳುಗಳನ್ನ ಸಾಗಿಸಲಾಗುತ್ತದೆ. ಚಿಕಿತ್ಸೆಗಾಗಿ ಸಂಬಂಧಪಟ್ಟ ಆಸ್ಪತ್ರೆಗೆ ಅವರನ್ನು ರವಾನಿಸಲಾಗುತ್ತಿದೆ. ಎಲ್ಲ ತಂಡದವರು ಗಾಯಾಳುಗಳನ್ನ ಫಸ್ಟ್ ಏಡ್ ಪೋಸ್ಟ್ ಸೆಂಟರ್ಗೆ ಸಾಗಿಸುತ್ತಿದ್ದಾರೆ. ವಿಧಾನಗಳ ಮುಖಾಂತರ ಗಾಯವನ್ನು ಫಸ್ಟ್ ಏಡ್ ಪೋಸ್ಟ್ ಸೆಂಟರ್ಗೆ ತರಲಾಗುತ್ತಿದೆ. ತದನಂತರ ಅಲ್ಲಿ ತುರ್ತು ಚಿಕಿತ್ಸೆಯನ್ನ ನೀಡಿ ಹೆಚ್ಚಿನ ಆಸ್ಪತ್ರೆಗೆ ಅವರನ್ನು ತುರ್ತಾಗಿ ಸಾಗಿಸಲಾಗುತ್ತಿದೆ. ಇದೀಗ ಮಾಹಿತಿ ಬಂದಿದೆ, ಅರಮನೆಯ ಆಸ್ತಿವೊಂದಕ್ಕೆ ಬೆಂಕಿ ಅನಾಹುತವಾಗಿದೆ ಎಂದು. ಅಗ್ನಿಶಾಮಕ ದಳದವರಿಂದ ಬೆಂಕಿ ನಂದಿಸುವಿಕೆ ಕಾರ್ಯಕ್ರಮ ತ್ವರಿತಗತಿಯಿಂದ ನಡೆಯುತ್ತಿದೆ. ಗಾಯಗೊಂಡವರನ್ನು ತುರ್ತು ಚಿಕಿತ್ಸೆಗಾಗಿ ಪ್ರಥಮ ಚಿಕಿತ್ಸೆ ಘಟಕಕ್ಕೆ ರವಾನಿಸಲಾಗುತ್ತದೆ. ಇದೀಗ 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 ನೀರಿನ ಬ್ರೌಸರ್ನ ಪ್ರವೇಶವಾಗಿದೆ. ಬೆಂಕಿ ಬಿದ್ದಿರುವ ಕಟ್ಟಡಕ್ಕೆ ಇದೀಗ ನೀರಿನ ಬ್ರೌಸರ್ ರವ ಪ್ರವೇಶವಾಗಿರುತ್ತದೆ. ಬೆಂಕಿಯನ್ನು ನಂದಿಸುವ ಕಾರ್ಯದಲ್ಲಿ ಈಗ ಸ್ಥಗಿತ ಕಾರ್ಯಗೊಳ್ಳಲಿದೆ. ಇದೀಗ ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿಯವರು. ತ್ವರಿತಗತಿಯಲ್ಲಿ ನಂದಿಸಲಿದ್ದಾರೆ. ಇದೀಗ ನೀರಿನ ಬ್ರೌಸರ್ ಪ್ರವೇಶವಾಗಿದೆ.
ಇದೀಗ ತ್ವರಿತಗತಿಯಲ್ಲಿ ಬೆಂಕಿಯನ್ನ ನಂದಿಸುತ್ತಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿಯವರು. ಅಗ್ನಿಶ ಬೆಂಕಿಯ ನಂದಿಸುವ ತ್ವರಿತ ಗತಿಯಲ್ಲಿ ಬೆಂಕಿಯನ್ನ ನಂದಿಸುತ್ತಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿಯವರು. ಗಾಯಾಳುಗಳನ್ನ ಫಸ್ಟ್ ಏಡ್ ಪೋಸ್ಟ್ ಸೆಂಟರ್ಗೆ ಕರೆತರಲಾಗುತ್ತಿದೆ. ಕೂಡ ಅಗ್ನಿಯ ಒಳಗಡೆಯಲ್ಲಿ ಸಿಲುಕಿದಂತಹ ಗಾಯಾಳುಗಳನ್ನ ಫಸ್ಟ್ ಏಡ್ ಸೆಂಟರ್ಗೆ ಎಲ್ಲ ಎಲ್ಲ ಗಾಯ ತ್ವರಿತ ದಯಮಾಡಿ ಝೀರೋ ಕರೆದ ಗಾಯಗೊಂಡಂತಹ ಕ್ಯಾಶುಯಾಲಿಟಿಗಳನ್ನು ವೈದ್ಯರು ಪ್ರಥಮ ಚಿಕಿತ್ಸೆ ನೀಡಿ ತುರ್ತಾಗಿ ಅವರನ್ನು ಕೆಆರ್ಎಸ್ ಹಾಸ್ಪಿಟಲ್ಗೆ ಕೆಆರ್ಎಚ್ ಹಾಸ್ಪಿಟಲ್ಗೆ ಆಂಬುಲೆನ್ಸ್ ನಲ್ಲಿ ಝೀರೋ ಟ್ರಾಫಿಕ್ ನೊಂದಿಗೆ ಕರೆದೊಯ್ಯಲಾಗುತ್ತಿದೆ.
ಹಾ, ಅದು ಹೋಗಿ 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 ಮೇಡಮ್, ನೀವು ತಳ್ಳಿ ಅಲ್ಲಿ ತಳ್ಳು. ರೆಡ್ ಲಾಕ್ ಮಾಡಿ. ಲಾಕ್ ಆಯ್ತು. ಅದು ಡೋರ್ ಲಾಕ್ ಮಾಡ್ಕೊ. ಎಲ್ಲಿಗೆ ಸರ್ ಇದು?
ಬೆಂಕಿ ಅವಘಡದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಗಾಯಾಳುಗಳಿದ್ದಾರೆ ಎಂಬ ಮಾಹಿತಿ ದೊರೆತಿರುತ್ತದೆ. ಅದಕ್ಕಾಗಿ ಇನ್ನೂ ರಕ್ಷಣಾ ಕಾರ್ಯ ಇನ್ನೂ ಮುಂದುವರೆದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಗಾಯಾಳುಗಳನ್ನ ಹೊರಗೆ ತರುತ್ತಿದ್ದಾರೆ ಬೆಂಕಿ ಅವಘಡದ ಸ್ಥಳದಿಂದ.
ಇದು ಯಾವ್ದು? ಯಾವ್ದು ಇದು? ಯಾವ್ದು ಬ್ಯಾಂಡ್? ಬ್ಯಾಂಡ್ ರೆಡ್ ರೆಡ್ ಅದು ಅದು ಆಂಬುಲೆನ್ಸ್ ಬರುತ್ತೆ. ಆಂಬುಲೆನ್ಸ್ ಶಿಫ್ಟ್ ರೆಡ್ಗೆ ಶಿಫ್ಟ್ ಶಿಫ್ಟ್ ಮಾಡಿ ಆಂಬುಲೆನ್ಸ್. ಮತ್ತೆ green green yellow green and yellow ಇಲ್ಲಿ ಬರುತ್ತೆ ಬರುತ್ತೆ.
ಬೆಂಕಿಯ ಅನಾಹುತಕ್ಕೆ ಸಿಲುಕಿದಂತ ಗಾಯಾಳುಗಳಿಗೆ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಮುಂದಿನ ಹೆಚ್ಚಿನ ಚಿಕಿತ್ಸೆಗಾಗಿ ಕ್ಯಾರೇಜ್ ಹಾಸ್ಪಿಟಲ್ ಝೀರೋ ಟ್ರಾಫಿಕ್ ನೊಂದಿಗೆ ಗಾಯಾಳುಗಳನ್ನ ಆಂಬುಲೆನ್ಸ್ ಅಲ್ಲಿ ಕಳುಹಿಸಲಾಗುತ್ತಿದೆ.
ಇದು ಇವ್ರಿಗೆ ಯಾವ್ದು? ಒಂದ್ ಈ ಕಡೆ ಶಿಫ್ಟ್. ಅಲ್ಲ ಅಲ್ಲ, colour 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 yellow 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 yellow. Shade open ಮಾಡ್ದೇನ ಆಚೆ. ಇದನ್ನ ಓಪನ್ ಮಾಡಿ. ಕರ್ಟನ್ಸ್ ಸರ್ ತಗೊಳ್ಳಿ. Sir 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 sir.
Connect ಮಾಡಿ, I V connect ಮಾಡಿ.
ಮೇಲೆ.
ಸರ್ ಸರ್ ಬನ್ನಿ ಈ ಕಡೆ. ಸರ್ ಸ್ವಲ್ಪ ಈ ಕಡೆ ಈ ಕಡೆ ಬನ್ನಿ, ಸೈಡ್ ಬನ್ರಿ, ಕಾಣಿಸ್ತಿಲ್ಲ. ಹೋಗಿ ಹೋಗಿ ಈಗ
K R S K R S.
ಇದೀಗ ಟ್ರಯೇಜ್ನಲ್ಲಿ ಬಸ್ಸಿನಲ್ಲಿ ಸುರಕ್ಷಿತವಾಗಿ ಕೂರಿಸಿ ಕಳುಹಿಸಲಾಗುತ್ತದೆ. ರಕ್ಷಣಾ ಸಿಬ್ಬಂದಿಯವರು ಗಾಯಾಳುಗಳನ್ನ ತುರ್ತಾಗಿ ಆಸ್ಪತ್ರೆಗೆ ಸಾಗಿಸಲು ತುರ್ತಾಗಿ ಆಟೋದಲ್ಲಿ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಸುರಕ್ಷಿತವಾದ ಜಾಗಕ್ಕೆ ಸ್ಥಳಾಂತರಿಸಲಾಗುತ್ತಿದೆ. ರಕ್ಷಣಾ ರಕ್ಷಣಾ ಆಂಬುಲೆನ್ಸ್ ಆಂಬುಲೆನ್ಸ್ ಅಲ್ಲಿ ಬೇಡ, ಅವರು ಕೆಎಸ್ಆರ್ಟಿಸಿ ಬಸ್ನಲ್ಲಿ ಸುರಕ್ಷಿತ ಜಾಗಕ್ಕೆ ಕಳಿಸಿಕೊಡ್ಬೇಕು.
Devaraj ನಮ್ಮ
ಫ್ಲೋ ಚಾರ್ಟಾ?
ಫೋಟೋಗ್ರಾಫರ್ ಜೊತೆಲಿ ಒಂದು ಫೋಟೋ ತಕ್ಕೋಬೇಕಾಯ್ತು. ನೀವೆಲ್ಲರೂ ಸೇರಿ ಬೇರೆ ತೆಗಿತೀರಿ ನಿಮ್ ನೀವು.
Flow chart
sir ಏನೇನಾಗುತ್ತೆ
ಏನ್ ರೆಸ್ಪಾನ್ಸ್ ಟೈಮ್?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.